ಹೈಕೋರ್ಟ್ ನ ಮೂಡಾ ಹಗರಣದ ತೀರ್ಪು ನಿರೀಕ್ಷಿತ ತೀರ್ಪು ಎಂದು ಸಂಸದ ಗೋವಿಂದ ಕಾರಜೋಳ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು ಮಾತನಾಡಿದ್ದು, ಸಿದ್ದರಾಮಯ್ಯ ಅವರು ಬಂಡತನದಿಂದ ಸಮರ್ಥನೆ ಮಾಡಿಕೊಂಡಿದ್ದರು. ಕುಟುಂಬ ಲಾಭಕ್ಕೆ ಸ್ವಾರ್ಥಕ್ಕಾಗಿ ಬಲಿಯಾಗಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗಿ ಬಂದಿದೆ. ಇನ್ನು ಕಾಂಗ್ರೆಸ್ನವರು ಹೆಣೆದ ಬಲೆಯಲ್ಲಿ ಕಾಂಗ್ರೆಸ್ನವರೇ ಸಿಕ್ಕಿಕೊಂಡು ಕಾನೂನಿನ ಕ್ರಮ ಎದುರಿಸುವಂತಾಗಿದೆ. ಇನ್ನು ಹೋರಾಟಗಾರರಿಗೆ ಇದು ಸಿಕ್ಕ ಜಯವಾಗಿದ್ದು ಸಿದ್ದರಾಮಯ್ಯ ಅವರು ಗೌರವಯುತವಾಗಿ ರಾಜೀನಾಮೆ ಕೊಡಬೇಕೆಂದು ಗೋವಿಂದ ಕಾರಜೋಳ ಆಗ್ರಹ ಮಾಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರು ಹಲವು ಹಗರಣದಲ್ಲಿ ಸಿಲುಕಿದ್ದಾರೆ. ಸರ್ಕಾರದ ಖಜಾನೆಯಿಂದಲೇ ಲೂಟಿ ಹೊಡೆದಿದ್ದು ದುರುಪಯೋಗ ಮಾಡಿ ಚುನಾವಣೆಗೆ ಖರ್ಚು ಮಾಡಿದ ಐತಿಹಾಸಿಕ ಅಪರಾಧ ಆಗಿದೆ. ಈ ಹಿನ್ನೆಲೆ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕೆಂದು ಸಂಸದ ಗೋವಿಂದ ಕಾರಜೋಳ ಆಗ್ರಹ ಮಾಡಿದ್ದಾರೆ.
ಮತ್ತು ಬೇರೆಯವರ ಆಡಳಿತದಲ್ಲಿ ತಪ್ಪುಗಳಾಗಿದ್ದಾವೆ ಅಂತೇಳಿ ಬೊಟ್ಟು ಮಾಡಿ ತಮ್ಮ ತಾವೇ ಕಳಂಕವನ್ನು ಹಚ್ಕೊಂಡ್ರು. ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೌಟುಂಬಿಕ ಲಾಭಕ್ಕಾಗಿ, ಕೌಟುಂಬಿಕ ಸ್ವಾರ್ಥಕ್ಕಾಗಿ ಬಲಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಲೇಬೇಕಾದಂಥ ಪ್ರಸಂಗ ಬಂದಿದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ನವರೇ ತಂದಿರತಕ್ಕಂಥ ಪಾರದರ್ಶಕ ಕಾಯ್ದೆ, ಅವರೇ ಬೇರೆಯವರಿಗಾಗಿ ಹೆಣೆದಿರ್ತಕ್ಕಂಥ ಬಲೆಯಲ್ಲಿ ಅವರೇ ಸಿಗಾಕೊಂಡು ಇವತ್ತು ಕಾನೂನಿನ ಕ್ರಮವನ್ನು ಎದುರಿಸುವಂಥ ಪ್ರಸಂಗ ಉದ್ಭವ ಆಗಿದೆ. ಮತ್ತು ಈ ಮಾಹಿತಿ ಹಕ್ಕು ಕಾರ್ಯಕರ್ತರು ನಿರಂತರವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಅಂಥ ಹೋರಾಟಗಾರರಿಗೆ ಸಿಕ್ಕಂಥ ಜಯ ಇದು. ಸಿದ್ದರಾಮಯ್ಯನವ್ರಿಗೆ ಗೌರವದಿಂದ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಇದು ಒಂದೇ ಹಗರಣ ಅಲ್ಲ, ಮೂಡ ಮುಗೀತು, ಈಗ ನೆಕ್ಸ್ಟು ವಾಲ್ಮೀಕಿ ಮಹರ್ಷಿ ಹಗರಣ. ವಾಲ್ಮೀಕಿ ಮಹರ್ಷಿ ಹಗರಣದ ನಿಗಮದ ಹಗರಣ ಏನದ, ಅದು ರೆಡ್ ಹ್ಯಾಂಡ್ ಟ್ರ್ಯಾಪ್ ಇದ್ದಂಗೆ. ಲೋಕಾಯುಕ್ತದವರು ಸರ್ಕಾರಿ ನೌಕರನ ಹಣ ಪಡೆಯುವ ಮುಂದಾಗ ಹೆಂಗೆ ರೆಡ್ ಹ್ಯಾಂಡ್ ಟ್ರ್ಯಾಪ್ ಮಾಡ್ತಾರ, ಆ ರೀತಿ ಟ್ರ್ಯಾಪ್ ಅಂತ. ಯಾಕಂದರೆ ಸರ್ಕಾರಿ ಖಜಾನೆಯಿಂದನೇ ಲೂಟಿ ಆಗಿರ್ತಕ್ಕಂಥ ಮತ್ತು ಯಾವ ಜನಾಂಗದ ಕಲ್ಯಾಣಕ್ಕಾಗಿ ಇರ್ತಕ್ಕಂಥ ಅನುದಾನ, ರಾಜ್ಯದ ದಲಿತರ ಕಲ್ಯಾಣಕ್ಕಾಗಿರ್ತಕ್ಕಂಥ ಹಣವನ್ನು ದುರುಪಯೋಗ ಮಾಡಿಕೊಂಡು ಬ್ಯಾಂಕಿನಿಂದ ತೆಗೆದು ಚುನಾವಣೆಗೆ ಖರ್ಚು ಮಾಡಿರ್ತಕ್ಕಂಥದ್ದು ಐತಿಹಾಸಿಕ ಅಪರಾಧ. ಅದಕ್ಕೆ ಸಿದ್ದರಾಮಯ್ಯನವ್ರಿಗೆ ನಾನು ಆಗ್ರಹ ಮಾಡ್ತೀನಿ, ಕೂಡಲೇ ರಾಜೀನಾಮೆ ಕೊಟ್ಟು ಗೌರವವನ್ನು ಉಳಿಸ್ಬೇಕು.